ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಮಾಳವರು ಹೇರ್ ಕಟಿಂಗ್ ಮಾಡಿಸ್ಕೊಂಡ್ರು, ಯಾರ ಮಾತು ಕೇಳಿ ಮಾಡಿಸ್ಕೊಂಡ್ರು, ಅದಾದಮೇಲೆ ಬಜಾರ್ ಯಾರು ಮೊದಲು ಒತ್ತಿದ್ರು, ಅದಾದಮೇಲೆ ಮಾಳವರು ಮಾಡಿಸ್ಕೊಂಡು ಚೆನ್ನಾಗಿ ಕಾಣ್ತಿದಾರ ಆ್ಯಂಡ್ ಗಿಲ್ಲಿ ಅವರು ಅವ್ರಿಗೆ ಕಾಡ್ಸಿದ್ರ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ಪ್ರೊಮೋ ರಿವ್ಯೂ ಮಾಡೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ನೋಡ್ಕೊಂಬರೋಣ ಬನ್ನಿ.
ನಿಮ್ ಟೀಮಿಂದ ಯಾರಾದರೂ ಒಬ್ಬ ಪ್ಲೇಯರ್ ಟಿವಿಯಲ್ಲಿ ತೋರಿಸಿದ ಸ್ಟೈಲ್ನಲ್ಲಿ ಹೇರ್ ಕಟ್ ಮಾಡ್ಕೊಳ್ಬೇಕು.
ನಾ ಮಾಡ್ಸ್ಕೊತೀನಿ ಬಿಡು.
ಮಾಳು ಅವ್ರನ್ನ ಚೂಸ್ ಮಾಡಿದೀವಿ.
ಮಾನವನ ನೋಡಿದ್ರೆ ಪಾಪ ಹೊಟ್ಟೆಲ್ಲ ಉರಿತಾರೆ.
ಜೈ ಜೈ ಮಾಳು, ಜೈ ಜೈ ಮಾಳು.
ಬನ್ನಿ. ಮಾಳುವಣ್ಣ ಫೋಟೋ ಏನಾರು ಮುಂಚೆನೆ ನೋಡ್ಬಿಟ್ಟಿದ್ರೆ ಸತ್ಯವಾಗ್ಲೂ ಹೋಗ್ತಿರ್ಲ. ಎದ್ಬಿಡೋಣ. ತುಂಬಾ ಜನ ಇದ್ರಲ್ಲ ಬೇರೆಯವರು, ಕೂದ್ಲು ಉದ್ದುದ್ದರಾಗಿರೋರೇ ಇದ್ರಲ್ಲ.
ನನ್ನ ಪ್ಲೇಟ್ ಸಕ್ಕತ್ತಾಗ್.
ನೀನ್ ಯಾರು ನಿನ್ ಜೊತೆ ಮಾತಾಡಕ್ ಬಂದು ಕೂದಲೆಲ್ಲ ಕುರುಪಾಕ್ಬಿಡಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ನೋಡಿದ್ರಲ್ಲ, ಈ ಒಂದು ಪ್ರೊಮೋ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತಿದೆ. ನಿನ್ನೆ ಎಪಿಸೋಡಲ್ಲಿ ರಜತ್ ಅವ್ರು ಹೇಳಿದ್ರು, ಅವ್ರ ಟೀಮ್ನಿಂದ ಡಿಸ್ಕಸ್ ಮಾಡಿದ್ರು, ಹೇರ್ ಕಟ್ ಅಂತ ಬಂದೇ ಬರುತ್ತೆ, ಅದನ್ನು ಗಿಲ್ಲಿ ನೀನು ಮಾಡಿಸ್ಕೊ ಅಂತ ಹೇಳಿದ್ರು. ಗಿಲ್ಲಿ ಅವರು ಅದಕ್ಕೆ ಇಲ್ಲ, ನಾವು ಹೊರಗಡೆ ಸಿನಿಮಾ ಇದೆ ಮಾಡೋಕೆ ಆಗಲ್ಲ ಅಂತ ಹೇಳಿದ್ರು. ಅದಾದಮೇಲೆ ರಘು ಅವ್ರಿಗೆ ಹೇಳ್ತಾರೆ, ರಘು ಅವರು ನಾನು ಮಾಡಿದ್ರೆ ನೀವೆಲ್ಲ ತಮಾಷೆ ಮಾಡ್ತೀರಾ ಅಂತ ಹೇಳ್ತಾರೆ. ಅದಾದಮೇಲೆ ಕಾವ್ಯ ಅವರು ನಕ್ಕೊಂತ ಊಟ ಹೇಳ್ತಾರೆ, ನನಗೆ ಮಾಡಿದಿರಲ್ಲ ಈಗ ನಾನು ಕೂಡ ಮಾಡ್ತೀನಿ ಅಂತ ಹೇಳಿ. ಆ ಒಂದು ಫನ್ನಿ ಸೀನನ್ನು ಎಲ್ಲರೂ ಮಿಸ್ ಮಾಡದೆ ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಅದಾದಮೇಲೆ ಈಗ ಬಂದ್ಬಿಟ್ಟು ಇವತ್ತಿನ ಎಪಿಸೋಡಲ್ಲಿ ಅದೇ ಟಾಸ್ಕ್ ಕೊಡ್ತಾರೆ, ಯಾವುದಪ್ಪ ಅಂದರೆ ಹೇರ್ ಕಟ್ ಮಾಡಿಸೋದು. ಸೊ ಎಲ್ಲ ಸೀಸನಲ್ಲಿ ಏನಪ್ಪ ಅಂದರೆ ಸ್ಪರ್ಧಿಗಳೇ ಚಾಲೆಂಜ್ ಕೊಡ್ತಿದ್ರು. ಈ ಸೀಸನಲ್ಲಿ ಬಿಗ್ ಬಾಸ್ ಅವರೇ ಚಾಲೆಂಜ್ ಕೊಡ್ತಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ ಎರಡು ಥರದ ಕಟ್ಟಿಂಗ್ ತೋರಿಸಿರ್ತಾರೆ. ಸೊ ಅದರಲ್ಲಿ ಮಾಳೋರು ನೋಡಿರೋದಿಲ್ಲ ಕಟ್ಟಿಂಗ್ ಇದು ಫೋಟೋನ. ಸೊ ಹಾಗಾಗಿ ಕಟ್ಟಿಂಗ್ ಇದು ಯಾರಪ್ಪ ಅಂದರೆ ಅಶ್ವಿನಿ ಗೌಡವರು ಮೊದಲು ಒತ್ತುತ್ತಾರೆ ಬಜಾರನ್ನು. ಸೊ ಅದಾದಮೇಲೆ ಅಶ್ವಿನಿ ಗೌಡವರು ಮೊದಲು ಒತ್ತಿದ್ಮೇಲೆ ಚೈತ್ರ ಅವರು ಅನೌನ್ಸ್ ಮಾಡ್ತಾರೆ, ಅಶ್ವಿನಿ ಗೌಡವರು ಮೊದಲು ಒತ್ತಿದ್ದಾರೆ ಬಜಾರ್ ಅಂತೇಳಿ. ಅದಾದಮೇಲೆ ಇನ್ನೊಂದೇನಪ್ಪ ಅಂದರೆ ಈ ಟೀಮ್ನಿಂದ, ಅಶ್ವಿನಿ ಅವ್ರ ಟೀಮ್ನಿಂದ ಮಾಳೋರು ನಾನು ಮಾಡ್ತೀನಿ ಅಂತ ತಾವೇ ಸ್ವತಃ ಬಂದು ಒಪ್ಕೊಳ್ತಾರೆ. ಸೊ ಅದಾದಮೇಲೆ ಇವರು ಮಾಳೋರು ನೋಡಿರೋದಿಲ್ಲ ಕಟ್ಟಿಂಗ್ ಹಿಂಗೆ ಇರುತ್ತೆ ಅಂತ, ಸೊ ಯಾವುದೋ ಬೇರೆ ಸ್ಟೈಲಲ್ಲಿ ಇರುತ್ತೆ ಅಂತ ಅನ್ಕೋತಾರೆ. ಅದಾದಮೇಲೆ ಗಿಲ್ಲಿಯವ್ರು ಹೇಳ್ತಾರೆ, ಮಾಳೋರ್ನ ನೋಡಿದ್ರೆ ಹೊಟ್ಟೆ ಉರಿತಿದೆ ಅಂತೇಳಿ. ಸೊ ಮಾಳೋಣ್ಣ ಮೊದಲೇ ಈ ಕಟಿಂಗ್ ಫೋಟೋ ನೋಡಿದಿದ್ರೆ ಮಾಡಿಸ್ಕೊಂತ ಇರಲಿಲ್ಲ ಅಂತ ಹೇಳ್ತಾರೆ ಗಿಲ್ಲಿಯವರು. ಸೊ ಇದಾದ್ಮೇಲೆ ಇವೆಲ್ಲ ಇವರು ಅಶ್ವಿನಿ ಅವರು ಅವ್ರಿಗೆ ಚಿಯರ್ಸ್ ಅಪ್ ಮಾಡ್ತಾರೆ, ಏನಪ್ಪಾ ಅಂದರೆ ಮಾಳು ಮಾಳು ಅಂತ ಹೇಳಿ. ಸೊ ಅಲ್ಲಿ ಕೂಡ ಮಾಳೋರು ಕೂಡ ಸ್ವಲ್ಪ ತಮ್ಮನ್ನು ತಾವು ಏನಂತ ಪ್ರೂಫ್ ಮಾಡ್ಕೊಳ್ಳೋಕೆ ಒಳ್ಳೆ ಸಮಯ ಅಂತೇಳಿ ತಾವು ಕೂಡ ಕಟಿಂಗ್ ಮಾಡಿಸ್ಕೊಳ್ಳೋಕೆ ತಯಾರಾಗಿ ನಿಲ್ತಾರೆ. ಸೊ ಅದಾದಮೇಲೆ ಇನ್ನೊಂದೇನಪ್ಪ ಅಂದರೆ ಮಾಳೋರು ಕಟಿಂಗ್ ಮಾಡಿಸ್ಕೊಂಡ್ರು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಹೌದು, ನಿಜವಾಗ್ಲೂ ಮಾಳೋರು ಚೆನ್ನಾಗಿ ಕಾಣಿಸಿದ್ದಾರೆ. ಈ ವಾರ ಅವ್ರು ಏನಂತ ಪ್ರೂವ್ ಮಾಡ್ಕೊಳ್ಳೇಬೇಕಿತ್ತು, ಮಾಡ್ಕೊಂಡಿದ್ದಾರೆ. ಸೊ ಇನ್ನು ನೆಕ್ಸ್ಟ್ ಕ್ಯಾಪ್ಟನ್, ಇವತ್ತು ಕ್ಯಾಪ್ಟನ್ ಯಾರಾದರೂ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳಿರ್ತೀನಿ. ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ, 3 ಗಂಟೆಗೆ ಬರುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.